Hi, welcome back to Ritesh YouTube channel. ಬನ್ನಿ, ಇವತ್ತು ಬೇಳೆ ಮತ್ತು ಎಲೆಕೋಸಾಕಿ ಬಸ್ಸಾರು ಮಾಡುವ ವಿಧಾನ. ಬೇಳೆ ಈ ರೀತಿ ಬೇಯಿಸ್ಕೋಬೇಕು. ಇನ್ನೂ ಸ್ವಲ್ಪ ಗಟ್ಟಿಯಾಗಿದ್ದಂಗೆ ಎಲೆಕೋಸು ಹಾಕಬೇಕು. ಎಲೆಕೋಸು ಚೆನ್ನಾಗಿ ಬೇಯಿಸೋದ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಬೇಯೋಕ್ಕಿಟ್ಟಿದ್ದೀನಿ. ಬನ್ನಿ, ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಸಾಂಬಾರಿಗೆ ಬೇಕಾಗಿರುವಂಥದ್ದು. ಸ್ವಲ್ಪ ಕಾಯಿ ತುರಿ, ಆಮೇಲೆ ಹುಣಸೆಹಣ್ಣು, ಒಂದು ಫುಲ್ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಈರುಳ್ಳಿ ಒಂದು, ಟೊಮೊಟೊ ಒಂದು ಮೂರು ಹಾಕ್ಕೋಬೇಕು. ಯಾಕಂದರೆ ಇದು ಬಸ್ಸಾರಲ್ವ, ಹುಳಿ ಇರಬೇಕು, ಅದಕ್ಕೋಸ್ಕರ. ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಜೀರಿಗೆ. ತುಂಬ ನೈಸ್ ಪೇಸ್ಟ್ ಮಾಡ್ಕೋಬಾರ್ದು. ಇದಕ್ಕೇ ಖಾರದ ಪುಡಿ ಹಾಕ್ಬಿಟ್ಟು ಒಂದು ರೌಂಡ್ ಮತ್ತೆ ರುಬ್ಕೋಬೇಕು. 2 ಸ್ಪೂನ್ ಖಾರದ ಪುಡಿ ಹಾಕ್ತಾಯಿದ್ದೀನಿ. ರುಬ್ಬಿದ್ಮೇಲೆ ಹಿಂಗಾಗಿದೆ ನೋಡಿ. ಇದು ಈಗ ರೆಡಿಯಾಗಿದೆ. ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ಎಣ್ಣೆ, ಸಾಸಿವೆ, ಈರುಳ್ಳಿ. ಈರುಳ್ಳಿ ಫ್ರೈ ಆಗಿದೆ. ಇವಾಗ ರುಬ್ಬಿಟ್ಟಿರುವಂಥ ಮಸಾಲೆ ಮತ್ತು ಎಲೆಕೋಸು ಮತ್ತು ಬೇಳೆ ಹಾಕಿ ಬೇಯಿಸಿಟ್ಟಿರುವಂಥ ನೀರು, ಸಾಂಬಾರು ಕುದಿಯೋಕೆ ಇಟ್ಟಿದ್ದೀನಿ. ಇವಾಗ ಪಲ್ಯನ ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ಪಲ್ಯಕ್ಕೆ ಒಗ್ಗರಣೆ ಸಾಸಿವೆ, ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಎಲೆಕೋಸು ಮತ್ತು ಬೇಳೆ ಬೇಯಬೇಕಾದ್ರೆ ಉಪ್ಪು ಹಾಕಿದ್ದೀವಿ. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ. ಇವಾಗ ಈರುಳ್ಳಿ ಫ್ರೈ ಆಗೈತೆ, ಎಲೆಕೋಸು ಹಾಕೋತೀನಿ. ಸ್ವಲ್ಪ ಕಾಯಿ ತುರಿ, ಈಗ ಮಿಕ್ಸ್ ಮಾಡ್ಕೊಳ್ಳೋಣ.
ತಡಿ, ರೆಡಿಯಾಗಿದೆ ಇವಾಗ ಬಸ್ಸಾಂಬಾರು ಮತ್ತು ಪಲ್ಯನೂ ರೆಡಿಯಾಗಿದೆ. ಇವಾಗ ಬಿಸಿ ಬಿಸಿ ಮುದ್ದೆ ಜೊತೆ ಬಸ್ಸಾಂಬಾರು ರೆಡಿಯಾಗಿದೆ. ಬನ್ನಿ ರುಚಿ ನೋಡೋಣ. ಚೆನ್ನಾಗಿದೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ಇದೇ ರೀತಿ ಫಾಲೋ ಮಾಡಿ, ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡಿ.